Hi friends, welcome to A1 Resource YouTube channel. TET 2024 June 30ನೇ ತಾರೀಕು ನಡೀತದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಯಾರೆಲ್ಲ ಪತ್ರಿಕೆ 1, ಪತ್ರಿಕೆ 2ರಲ್ಲಿ ಗಣಿತಕ್ಕೆ ನೀವು ಪ್ರಿಪರೇಷನ್ ಅನ್ನು ಮಾಡ್ತಾ ಇರ್ತೀರಿ, ಅಥವಾ ಈಗ ರಜಾ ಅವಧಿಯಲ್ಲಿ ಮನೆಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ, ಎಸ್ಪೆಷಲಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ, 8ನೇ ತರಗತಿಯಿಂದ 10ನೇ ತರಗತಿವರೆಗೆ ಯಾರಿಗೆಲ್ಲ ಬೇಸಿಕ್ ಕೊರತೆ ಇದೆ ಅಂತಹ ವಿದ್ಯಾರ್ಥಿಗಳು ಕೂಡ ಈ ವಿಡಿಯೋನ ನೋಡ್ಬೋದು. ಪತ್ರಿಕೆ 1ರಲ್ಲಿ ಆರ್ಟ್ಸ್ನವರಿಗೆ, ಪತ್ರಿಕೆ 2ರಲ್ಲಿ ಮ್ಯಾಥಮೆಟಿಕ್ಸ್ನವರಿಗೆ ತುಂಬ ಹೆಲ್ಪ್ಫುಲ್ ಆಗಿರುವಂಥ ಈ ವಿಡಿಯೋ. ಇವತ್ತಿನಿಂದ ನಾನು ನಿಮಗೆ ಬೇಸಿಕ್ ಒಂದು ಕ್ಲಾಸ್ಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮಗೆ ಕೇವಲ ಶಿಕ್ಷಕರಿಗೆ, ಹುದ್ದೆ ಆಕಾಂಕ್ಷಿಗಳಿಗೆ, TET ಆಕಾಂಕ್ಷಿಗಳಿಗೆ ಅಷ್ಟೇ ಅಲ್ಲ, ಇನ್ನು ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಸಿಕ್ಸ್ ಕ್ವಶನ್ಸ್ ಏನಿರುತ್ತೆ, ಸೊ ಇದ್ರ ಮೇಲೆ ನಿಮಗೆ ಬಹಳಷ್ಟು ಡಿಪೆಂಡ್ ಆಗಿರುತ್ತೆ. ನಾನು ಎಲ್ಲ ಒಂದು ಪ್ರಶ್ನೆಗಳನ್ನ 5ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕದಿಂದ ತಗೊಂಡಿದ್ದೀನಿ. ಸೊ ಸ್ಟೇಟ್ ಸಿಲೆಬಸ್ ಆಗಿರುತ್ತೆ. ಸೊ ನೀವು ನೋಡಿ ಈ ಒಂದು ತರಗತಿಯ ಸದುಪಯೋಗವನ್ನು ಪಡಿಸಿ. ಸೊ ಪ್ರಶ್ನೆಗಳು ಈ ರೀತಿ ಇದ್ದಾವೆ, ನೋಡ್ತಾ ಹೋಗಿ. ಈ ಕೆಳಗಿನವುಗಳಲ್ಲಿ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದದನ್ನು ಆರಿಸಿ ಒಂದು ಕ್ರಮ ಸಂಖ್ಯೆಯೊಡನೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ತುಂಬ ಬೇಸಿಕ್ ಆದ ಪ್ರಶ್ನೆಗಳು ಅಂತ ನೀವು ಅಂದ್ಕೋಬೋದು, ಆದರೆ ಈ ಬೇಸಿಕ್ಕೇ ನಿಮಗೆ ಕೆಲವೊಂದ್ಸರಿ ಕನ್ಫ್ಯೂಸ್ ಮಾಡುವಂಥದ್ದು. ಸರ್, ಈ ಪ್ರಶ್ನೆಗಳು ಇಷ್ಟೇ ಅಲ್ಲ, ಇದರ ಹಿಂದೆ ಯಾವ ಥರದ ಒಂದು ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಎಸ್, ಭಾಗಲಬ್ಧ ಸಂಖ್ಯೆಗಳ ಗಣಗಳಲ್ಲಿನ ಗುಣಾಕಾರದ ಅನನ್ಯತಾಂಶ ಅಂದರೆ ಮಲ್ಟಿಪ್ಲಿಕೇಟಿವ್ ಐಡೆಂಟಿಟಿ ಅಂತ ಕೇಳಿದ್ದಾರೆ. ಸೊ ಭಾಗಲಬ್ಧ ಸಂಖ್ಯೆಗಳ ಅಂತ ಕೊಟ್ಟಿದ್ದಾರೆ. ಭಾಗಲಬ್ಧ, ಅಭಾಗಲಬ್ಧ ಮತ್ತು ಯಾವುದೇ ಸಂಖ್ಯೆ ಕೊಡಲಿ, ನಿಮಗೆ ಗೊತ್ತಿರಲಿ ಗುಣಾಕಾರದ ಅನನ್ಯತಾಂಶ ಯಾವುದು ಅಂತ ಹೇಳಿದರೆ 1. ಎಸ್, ಹಾಗಾದರೆ ಮತ್ತೆ ಇದೇ ಥರ ಬೇರೆ ಯಾವ ಪ್ರಶ್ನೆ ಬರ್ಬೋದು? ಸಂಕಲನದ ಅನನ್ಯತಾಂಶ ಬರ್ಬೋದು. ಯಾವುದು ಹಾಗಾದರೆ ಸಂಕಲನದ ಅನನ್ಯತಾಂಶ 0 ಆಗಿರುತ್ತೆ. ಸಂಕಲನದ ವಿಲೋಮ 1, ಇದರ ಒಂದು ವಿಲೋಮ ಯಾವುದು ಅಂತ ಕೊಟ್ಟರೆ ಪ್ಲಸ್ ಕೊಟ್ಟಿದ್ರೆ ಮೈನಸ್ ಮಾಡಬೇಕು, ಮೈನಸ್ ಕೊಟ್ಟಿದ್ರೆ ಪ್ಲಸ್ ಮಾಡಬೇಕು, -1 ಆಗುತ್ತೆ. ಒಂದರ ಸಂಕಲನದ ವಿಲೋಮ ಆ ಥರ. ಸೊ ಅಂದರೆ ನಿಮಗೆ ಸಂಕಲನದ ವಿಲೋಮ, ಗುಣಾಕಾರದ ಅಂದ್ರೆ ಅನನ್ಯತಾಂಶ, ಸೊ ಇವೆಲ್ಲವನ್ನು ಕೂಡ ಗೊತ್ತಿರಬೇಕು. ಸೊ ಇಲ್ಲಿ ಸಂಕಲನದ ಅನನ್ಯತಾಂಶ ಅಂತಂದರೆ ಏನಪ್ಪಾ ಅಂದರೆ, ಯಾವುದೇ ಸಂಖ್ಯೆಗೆ 0ಯನ್ನು ಕೂಡಿದಾಗ ನಮಗೆ ಉತ್ತರ ಅದೇ ಸಂಖ್ಯೆ ಬರಬೇಕು. ಅಂದರೆ a plus 0 is equal to 0 plus a ಆಗಿರುತ್ತೆ. So that is equal to a. ಅಂದರೆ ಸಂಕಲನದ ಅನನ್ಯತಾಂಶ ಬಂದು 0. ಯಾವುದೇ ಕನ್ಫ್ಯೂಷನ್ ಬೇಡ, 0 ಅಂತ. ಅದು ಭಾಗಲಬ್ಧ ಸಂಖ್ಯೆ ಅಭಾಗಲಬ್ಧ ಸಂಖ್ಯೆ ಅಂತ ವಿಚಾರ ಮಾಡಬೇಡ್ರಿ. ಯಾವುದೇ ಸಂಖ್ಯೆ ಆಗಿರಲಿ ಅದರ ಅನನ್ಯತಾಂಶ ಸಂಕಲನದ್ದು 0ನೇ ಆಗಿರುತ್ತೆ. ಗುಣಾಕಾರದ ಅನನ್ಯತಾಂಶ 1, ಅಂದರೆ 1 ಎ ಗುಣಿಸು 1 is equal to 1 ಗುಣಿಸು ಎ ಏನೇ ಆಗಿರುತ್ತೆ. ಹಾಗಾಗಿ 1 ಅನ್ನೋದು ಗುಣಾಕಾರದ ಅನನ್ಯತಾಂಶ. ಇನ್ನು ಸಂಕಲನದ ವಿಲೋಮ ನಾನು ನಿಮಗೆ ಆಗಲೇ ಹೇಳಿದ್ನಲ್ವಾ, ಎ ಕೊಟ್ಟಿದ್ರೆ ಮೈನಸ್ ಎ ಆಗುತ್ತೆ, ಮೈನಸ್ ಬಿ ಕೊಟ್ಟಿದ್ರೆ ಪ್ಲಸ್ ಬಿ ಆಗುತ್ತೆ. ಅಂದರೆ ಅರ್ಥ ಚಿಹ್ನೆಗಳು ಪ್ಲಸ್ ಇದ್ದಾಗ ಮೈನಸ್ ಆಗುತ್ತೆ, ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ. ಸೊ ಇದು ಸಂಕಲನದ ವಿಲೋಮ. ಇನ್ನು ಗುಣಾಕಾರದ ವಿಲೋಮ ಬಂದು ಏನ ಗುಣಾಕಾರದ ವಿಲೋಮ ಬಂದು 1 ಭಾಗಿಸು ಎ ಆಗುತ್ತೆ. ಅಕಸ್ಮಾತ್ 1 ಭಾಗಿಸು ಎ ಕೊಟ್ಟಿದ್ರೆ ಬರೀ ಎ ಆಗುತ್ತೆ. ಸೊ ಈ ರೀತಿ ಗುಣಾಕಾರದ ವಿಲೋಮ. ಅಕಸ್ಮಾತ್ ಅವರು ಎ ಬೈ ಬಿ ಅಂತ ಕೊಟ್ಟಿದ್ರೆ ಏನಾಗುತ್ತೆ? ಬಿ ಬೈ ಎ ಆಗುತ್ತೆ. ಉಲ್ಟಾ ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ. ಅಂದ್ರೆ ಅರ್ಥ ಆ ವಿಲೋಮವನ್ನು, ಗುಣಾಕಾರದ ವಿಲೋಮವನ್ನು ನಾವು ಗುಣಿಸಿದಾಗ ಅದರ ಜೊತೆಗೆ ಅದರ ಉತ್ತರ ಒಂದಾಗುತ್ತೆ. ನೋಡಿ, ಇದು ಎ ಬೈ ಬಿಗೆ B by A, A A cancel ಆಗುತ್ತೆ, ಬಿ ಬಿ ಕ್ಯಾನ್ಸಲ್ ಆಗುತ್ತೆ, ಉತ್ತರ 1 ಬರುತ್ತೆ. ಸೊ ಇದು ಬಹಳ ಇಂಪಾರ್ಟೆಂಟ್. ಅಂಶ ಛೇದ ಆಗುತ್ತೆ, ಛೇದ ಅಂಶ ಆಗುತ್ತೆ. ಸೊ ಛೇದದಲ್ಲಿ ಏನೂ ಇಲ್ಲ ಅಂದರೆ 1 ಅಂತ ತಿಳ್ಕೊಂಡು ನಾವು ಈ ರೀತಿ ಬರಿಬೋದು. ಇದು ಬಂದು ಗುಣಾಕಾರದ ಅನನ್ಯತಾಂಶ ಅಲ್ಲ, ಗುಣಾಕಾರದ ವಿಲೋಮ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಇದ್ರ ಮೇಲೆ ನಿಮಗೆ ಯಾವ ಪ್ರಶ್ನೆ ಕೂಡ ಬೇಕಾದರೂ ಬರ್ಬೋದು. ಆ ಒಂದು ಪ್ರಶ್ನೆಗಳನ್ನು ನೀವು ಎಷ್ಟು ಬೇಕಾದರೂ ಬರ್ಕೋಬೋದು. ಸೊ ಈ ಒಂದು ಬೇಸಿಕ್ ನಿಮಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ, ಎಸ್ಪೆಷಲಿ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇರೋರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ಸೊ ನೋಡ್ತಾ ಹೋಗೋಣ. ಇದು ಒಂದನೇ ಪ್ರಶ್ನೆಗೆ ಸಂಬಂಧಪಟ್ಟಂತೆ. ಸೊ ಹಾಗಾದರೆ ಇದಕ್ಕೆ ಉತ್ತರ ಬಂದು 1, ಗುಣಾಕಾರದ ಅನನ್ಯತಾಂಶ ಬಂದು 1 ಅಂತ ಗೊತ್ತಾಯಿತು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಇಲ್ಲಿ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ. ಏನ ಘಾತ ಎಂ ಅದರ ಘಾತ ಎನ್ ಅಂತ ಇದೆ. A to the power of m whole to the power of ಎನ್ಗೆ ಸಮನಾಗಿರುವುದು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಸಲ್ಲಿ a to the power of m plus n, a to the power of m minus n, a to the power of m divide by n, a to the power of m into n ಅಂತ ಕೊಟ್ಟಿದ್ದಾರೆ. ಸೊ ಇದು ಘಾತಾಂಕಗಳ ನಿಯಮದಲ್ಲಿ ಬರುತ್ತೆ. ಸೊ ಘಾತಾಂಕಗಳ ನಿಯಮ ಗೊತ್ತಿದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾವು ನೋಡ್ಬೋದು. ಸೊ ಮೊದಲಿಗೆ ಘಾತಾಂಕದ ನಿಯಮಗಳು ಯಾವ್ಯಾವು ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ಘಾತಾಂಕದ ನಿಯಮಗಳು ಪ್ರಮುಖವಾಗಿ 5 ನಿಮ್ಗೆ ಗೊತ್ತಿದೆ. ಸೊ ನಾನಿಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬರೆದಿದ್ದೀನಿ, ಅದನ್ನು ನೀವು ಅಬ್ಸರ್ವ್ ಮಾಡಿ. ಇದು ಯಾಕೆಂದರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ನಿಮ್ಗೆ ಬೇಕಾಗಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಡೀಟೇಲ್ ಆಗಿ ನಾವು ಕಲಿಬೇಕು ಅಂತ ಹೇಳಿ ನಾನು ಈ ರೀತಿ ಬರೆದಿದ್ದೀನಿ. ಸೊ ಝೀರೋ ಎಕ್ಸ್ಪೊನೆಂಟ್ ಲಾ ಅಂತ ಕರೀತಾರೆ. ಅಂದರೆ ಯಾವುದೇ ಸಂಖ್ಯೆಯ ಘಾತ 0 ಆಗಿದ್ರೆ ಅದರ ಬೆಲೆ ಒಂದಾಗಿರುತ್ತೆ. ಸೊ ಐಡೆಂಟಿಟಿ ಎಕ್ಸ್ಪೋನೆಂಟ್ ಲಾ ಅಂತ ಇದೆ. ಏನ ಘಾತ ಒಂದಾಗಿದ್ರೆ ಅದರ ಬೆಲೆ ಏನೇ ಆಗಿರುತ್ತೆ. ಅಂದರೆ ಒಂದನ್ನು ಒಂದು ಸರಿನೇ ಗುಣಿಸಿದ್ರೆ ಅದಷ್ಟೇ ಇರುತ್ತೆ ಅಲ್ವಾ, ಹಾಗಾಗಿ ಸೊ ಇದು ಇವೆರಡು ನೆನಪಿಟ್ಕೊಳ್ಳಿ. ಯಾವುದೇ ಸಂಖ್ಯೆಯ ಘಾತ 0 ಆಗಿದ್ರೆ ಆ ಸಂಖ್ಯೆಯ ಬೆಲೆ ಒಂದಾಗಿರುತ್ತೆ, ಯಾವುದೇ ಸಂಖ್ಯೆಯ ಘಾತ ಒಂದಾಗಿದ್ರೆ ಅದೇ ಸಂಖ್ಯೆ ಬಂದಿರುತ್ತೆ. ನೆಕ್ಸ್ಟು ಮೂರನೇದು ಪ್ರಾಡಕ್ಟ್ ಲಾ ಅಂತ ಕರಿತೀವಿ. ಇದನ್ನು ಒಂದು ಘಾತಾಂಕಗಳ ನಿಯಮದಲ್ಲಿ ಮೊದಲನೇ ನಿಯಮ ಅಂತ ಕರೀತಾರೆ. ಎ ಗುಣಿಸು ಏನ ಘಾತ ಎಂ ಗುಣಿಸು ಏನ ಘಾತ ಎನ್ is equal to ಏನ ಘಾತ ಎಂ ಪ್ಲಸ್ ಎನ್ ಅಂತ ಆಗುತ್ತೆ. ಅಂದರೆ ಆಧಾರ ಸಂಖ್ಯೆ ಒಂದೇ ಆಗಿದ್ದು ಘಾತಗಳು ಬೇರೆ ಬೇರೆ ಆಗಿ ಗುಣಾಕಾರದಲ್ಲಿ ಬಂದರೆ ಅದರ ಘಾತಗಳನ್ನು ಕೂಡ್ಬೋದು ಅಂತ. ನೆಕ್ಸ್ಟು ಕೋಶಂಟ್ ಲಾ ಅಂತ ಬರುತ್ತೆ. ಸೊ ಇದು ಎರಡನೇ ನಿಯಮ ಘಾತಾಂಕದಲ್ಲಿ. ಏನ ಘಾತ ಎಂ ಡಿವೈಡೆಡ್ ಬೈ ಏನ ಘಾತ ಎನ್ ಇದ್ದಾಗ ಎರಡಕ್ಕೂ ಆಧಾರ ಸಂಖ್ಯೆ ಏನೇ ಇದೆ, ಸೊ ಏನ ಘಾತ ಎಂ ಮೈನಸ್ ಎನ್ ಆಗುತ್ತೆ. ಇಲ್ಲಿ ಪ್ಲಸ್ ಇದ್ದರೆ ಇಲ್ಲಿ ಮೈನಸ್ ಆಗಿರುತ್ತೆ. Okay, next negative exponent law.
ಇದು ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗೋಸ್ಕರ ಕೊಟ್ಟಿರುವಂಥದ್ದು. ಎನ ಘಾತ ಮೈನಸ್ ಎಮ್ ಇದ್ದರೆ 1 ಡಿವೈಡೆಡ್ ಬೈ ಎನ ಘಾತ ಪ್ಲಸ್ ಎಮ್ ಆಗಿರುತ್ತೆ. ನೆಕ್ಸ್ಟು ಮೂರನೇ ಘಾತಾಂಕದ ನಿಯಮ ಪವರ್ ಆಫ್ ಪವರ್ ಅಂತ ಹೇಳಿ ಕರಿತೀವಿ. ಎನ ಘಾತ ಎಮ್ ಅದರ ಘಾತ ಎನ್. ಈಗೇನು ನಾವು ನೋಡಿದ್ವಿ ಪ್ರಶ್ನೆಯಲ್ಲಿ ಆ ಒಂದು ಸೂತ್ರ ಇದೇನೆ. ಎನ ಘಾತ ಎಮ್ ಅದರ ಘಾತ ಎನ್ is equal to ಎನ ಘಾತ ಎಮ್ ಇಂಟು ಎನ್ ಆಗಿರುತ್ತೆ. ನೆಕ್ಸ್ಟ್ ಪವರ್ ಆಫ್ ಪ್ರಾಡಕ್ಟ್ ಅಂತ ಇದೆ. ಸೊ ಪ್ರಾಡಕ್ಟ್ ಎನ ಘಾತ ಎ ಗುಣಿಸು ಬಿ ಅದರ ಘಾತ ಎಮ್ ಅಂತ ಇದ್ದಾಗ ಅದರ ಒಂದು ಉತ್ತರ ಏನಾಗಿರುತ್ತಪ್ಪ ಅಂದರೆ, ನೋಡಿ ಈ ಎರಡಕ್ಕೂ ಕೂಡ ಸಪರೇಟ್ ಎಮ್ ಮತ್ತು ಎಮ್ ಬರುತ್ತೆ. ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಎನ ಘಾತ ಎಮ್ ಇಂಟು ಬಿನ ಘಾತ ಎಮ್ ಆಗುತ್ತೆ. ಸೊ ಈ ಒಂದು ಸೂತ್ರ ನೆನಪಿಟ್ಕೊಳ್ಳಿ. ನೆಕ್ಸ್ಟು ಎನ ಘಾತ ಎ ಡಿವೈಡೆಡ್ ಬೈ ಬಿ ಅದರ ಘಾತ ಎಮ್ ಇದ್ದಾಗ ಅಲ್ಲೂ ಕೂಡ ಎಮ್ ಸಪರೇಟ್ ಆಗಿ ಬರುತ್ತೆ. ಸೊ ಇವು ಘಾತಾಂಕದ ನಿಯಮಗಳು, 5 ನಿಯಮಗಳು ನಿಮಗೆ ಈಗ ಆಲ್ರೆಡಿ ಗೊತ್ತಿದೆ ಅಂತ ಭಾವಿಸ್ತಾ ಈಗ ಬಂದಿರುವಂಥ ಪ್ರಶ್ನೆಯಲ್ಲಿ ಕೊಟ್ಟಂತಹ ಉತ್ತರ ಬಂದು ಇದೆ. ಎನ ಘಾತ ಎಂ ಅದರ ಘಾತ ಎನ್ is equal to ಎನ ಘಾತ ಎಂ ಇಂಟು ಎನ್ ಅಂತ. ಅಂದರೆ a to the power of m whole to the power of n is equal to a to the power of m into n. So ಇದನ್ನು ಯಾವಾಗಲೂ ನಾವು ನೆನಪು ಮಾಡ್ಕೋಬೇಕು, ಬಾಯ್ಪಾಠ ಹಾಕಬೇಕು, ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು, ಖಂಡಿತ ನಿಮ್ಗೆ ಉತ್ತರ ಸಿಗುತ್ತೆ. ಎಸ್, ಹಾಗಾದರೆ ಈ ಒಂದು ಪ್ರಶ್ನೆಗೆ ನಾವು ನೋಡಿದ್ವಲ್ಲ ಸೂತ್ರ, ಸರಿಯಾದ ಉತ್ತರ ಎನ ಘಾತ ಎಂ ಇಂಟು ಎನ್ ಆಗಿರುತ್ತೆ, ರೈಟ್? ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಒಂದು ಚೌಕದ ವಿಸ್ತೀರ್ಣವು 196 ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಅದರ ಬಾಹುವಿನ ಉದ್ದ ಅಂತ ಕೇಳಿದ್ದಾರೆ. ಒಂದು ಚೌಕದ ವಿಸ್ತೀರ್ಣ ಅಂದಾಗ ಚೌಕದ ವಿಸ್ತೀರ್ಣದ ಸೂತ್ರ ಏನು? ಬಾಹು ಗುಣಿಸು ಬಾಹು. ಸೊ ಆ ಬಾಹು ಗುಣಿಸು ಬಾಹು ಅಂತ ನಾವು ಬರ್ಕೊಂಡು ಬಾಹು ಗುಣಿಸು ಬಾಹು ಸೊ is equal to 196, ಹೌದಲ್ವಾ? ಬಾಹು ಗುಣಿಸು ಬಾಹು ಅಂದಾಗ ಒಂದು ಬಾಹುವನ್ನು ತಗೊಂಡ್ರೆ ಅದರ ಒಂದು ಸ್ಕ್ವೇರ್ ಆಗುತ್ತೆ. ಈ ಕಡೆ ಬಂದರೆ 196ರ ವರ್ಗ ಮೂಲನ ನಾವು ಕಂಡುಹಿಡಿಬೇಕಾಗುತ್ತೆ. 196ರ ವರ್ಗಮೂಲ ಯಾವುದು? ಸೊ ನೋಡಿ, ಕರೆಕ್ಟಾಗಿ ಉತ್ತರವನ್ನು ಗೆಸ್ ಮಾಡಿ. 14 ಅಂದರೆ 14 ಗುಣಿಸು 14, 4 4 16, 6 4, 4 1 4 1 5. ಸೊ ಸಾರಿ, 4 4 16ಕ್ಕೆ 6 ದಶಕ 1, 4 1 4 1 5. ನೆಕ್ಸ್ಟು 1 4 4, 1 1 1, 6 9 1, 196. ಸೊ 14ರ ವರ್ಗಮೂಲ 196. ನೀವೆಲ್ಲ ವರ್ಗಮೂಲಗಳನ್ನು ವೇಗವಾಗಿ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡಿ. ಅಥವಾ ಈಗ ನೋಡಿ, ಇನ್ನೂ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಇಲ್ಲಿ 4 ಇದೆಯಾ? 4 4 16 ಇಲ್ಲಿ ಬಂದಿದೆ ಬಿಡಿ ಸ್ಥಾನದಲ್ಲಿ. ನೆಕ್ಸ್ಟ್ 3 ಇದೆಯಾ? 3 3 9 ಬರಲ್ಲ, ಈ ಸಂಖ್ಯೆ ಬಿಟ್ಬಿಡಿ. 6 6 36, ಇದು ಒಂದು ಡೌಟ್ ಬರುತ್ತೆ, ಇಲ್ಲಿ ಡೌಟ್ ಇದೆ. 6 ಬಂತಲ್ವ ಬಿಡಿ ಸ್ಥಾನದಲ್ಲಿ. 9 3 81, ಇದು ಬರಲ್ಲ. ಸೊ ಇವೆರಡರಲ್ಲಿ ನಿಮಗೊಂದು ಕನ್ಫ್ಯೂಷನ್ ಇದೆ. ಇವೆರಡನ್ನು ಗುಣಾಕಾರ ಮಾಡಿ 16 16 14 14 ಗುಣಿಸ್ಬಿಟ್ರೆ ನಿಮಗೆ 196 ಗೊತ್ತಾಗ್ಬಿಡುತ್ತೆ. ಇದು ಒಂದು ರೀತಿ ಫಾಸ್ಟಾಗಿ ಕಂಡುಹಿಡಿಯುವಂಥ ಮೆಥಡ್. ಯಾಕೆ ಅಂದರೆ ನಾನು ಈ ಒಂದು ವಿಡಿಯೋನ ಮಕ್ಕಳು ಮತ್ತು ಹಾರ್ಟ್ಸ್ನವರು ಕೂಡ ನೋಡ್ತಿರ್ತೀರಿ ಅಂತ ಹೇಳಿ ನಾನು ಇಷ್ಟು ಡೀಟೇಲ್ ಆಗಿ ಹೇಳಿದ್ದೀನಿ. ಸೊ ಹಾಗಾದರೆ ಚೌಕ ಒಂದೇ ಕೇಳ್ತಾರ ಪರೀಕ್ಷೆಯಲ್ಲಿ? ಇಲ್ಲ, ಆಯತ ಕೇಳ್ಬೋದು ಅಥವಾ ತ್ರಿಭುಜ ಕೇಳ್ಬೋದು, ಮತ್ತು ಯಾವುದೇ ಬೇರೆ ಒಂದು ಆಕೃತಿಯ ಒಂದು ವಿಸ್ತೀರ್ಣ ಅಥವಾ ಸುತ್ತಳತೆ ಏನು ಬೇಕಾದರೂ ಕೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸೂತ್ರಗಳನ್ನ ನೋಡೋಣ.
ಎಸ್, ಚೌಕದ ವಿಸ್ತೀರ್ಣ ಬಾಹು ಗುಣಿಸು ಬಾಹು. ನಾನು ಆಗಲೇ ಹೇಳಿದೆ, ಚೌಕದ ವಿಸ್ತೀರ್ಣ is equal to ಬಾಹು ಸ್ಕ್ವೇರ್, ಬಾಹು is equal to root of ಚೌಕದ ವಿಸ್ತೀರ್ಣ ಆಗುತ್ತೆ. ಅಥವಾ ಆಯತದ ವಿಸ್ತೀರ್ಣ ಕೇಳಿದ್ರೆ ಉದ್ದ ಗುಣಿಸು ಅಗಲ ಆಗುತ್ತೆ. ಯಾವುದಾದ್ರೂ ಅಗಲ ಕೊಟ್ಟಿರ್ತಾರೆ ಅಥವಾ ವಿಸ್ತೀರ್ಣ ಕೊಟ್ಟು ಉದ್ದ ಕೇಳ್ತಾರೆ, ಅಥವಾ ಉದ್ದ ಕೊಟ್ಟು ಅಗಲ ಕೇಳ್ತಾರೆ, ವಿಸ್ತೀರ್ಣ ಕೊಟ್ಟು ಅಗಲ ಕೇಳ್ಬೋದು. ಈ ರೀತಿ ಮೂರರಲ್ಲಿ ಒಂದು ಎರಡು ಅಂಶಗಳನ್ನು ಕೊಟ್ಟು ಒಂದನ್ನು ಕೇಳ್ತಾರೆ. ನೆಕ್ಸ್ಟ್ ಚೌಕದ ಸುತ್ತಳತೆ ಸೂತ್ರ ಬಂದು 4 ಗುಣಿಸು ಬಾಹು, ಅದು ಗೊತ್ತಿರಲಿ ನಿಮಗೆ. ಅಂದರೆ ಒಬ್ಬ ವಿದ್ಯಾರ್ಥಿ ಹೊಲದ ಸುತ್ತಲೂ ಓಡ್ತಾ ಇದ್ದಾನೆ, 4 ರೌಂಡ್ ಓಡ್ತಾನೆ ಅಥವಾ 3 ರೌಂಡ್ ಓಡ್ತಾನೆ, ಆ ಹೊಲದ ಒಂದು ಬಾಹುವಿನ ಉದ್ದ ಇಷ್ಟು, ಹಾಗಾದರೆ ಅವನು ಎಷ್ಟು ರೌಂಡ್ ಓಡ್ದ, ಈ ಥರ ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಓಕೆ, ಸೊ ಚೌಕಾಕಾರ ಅಂದ ತಕ್ಷಣವೇ ನೀವೇನು ಮಾಡಬೇಕು, ಈ ಒಂದು ಅಂಶಗಳನ್ನು ನೆನ್ಪಿಟ್ಕೋಬೇಕು. ಅದು ಯಾವುದೇ ಥರದ ಒಂದು ಪ್ರಶ್ನೆಗಳು ಆಗಿರ್ಬೋದು. ಇನ್ನು ಆಯತದ ಸುತ್ತಳತೆ 2 ಗುಣಿಸು ಉದ್ದ ಪ್ಲಸ್ ಅಗಲ ಆಗಿರುತ್ತೆ. ಯಾಕೆಂದರೆ ಆಯತ ನೋಡಿದರೆ, ಸೊ ಈ ಆಯತದಲ್ಲಿ ಇದು ಒಂದು ಅಗಲ, ಇದು ಕೂಡ ಅಗಲ, ಇದು ಉದ್ದ, ಇದು ಉದ್ದ. ಈ ಉದ್ದ ಅನ್ನೋ ಎರಡಿದ್ದಾವೆ, ಅಗಲ ಅನ್ನೋವು ಎರಡಿದ್ದಾವೆ. ಸೊ ಹಾಗಾಗಿ ಅಗಲ ಉದ್ದ ಪ್ಲಸ್ ಇದು, ಸೊ ಮೈನಸ್ ಅಲ್ಲ, 2 ಗುಣಿಸು ಉದ್ದ ಪ್ಲಸ್ ಅಗಲ ಆಗುತ್ತೆ. ಅಥವಾ ನೀವು ಇದನ್ನ ಈ ಥರನೂ ಮಾಡ್ಬೋದು, 2 ಉದ್ದ ಪ್ಲಸ್ 2 ಅಗಲ ಅಂತಲೂ ಕೂಡ ಮಾಡ್ತಾರೆ. ಸೊ ಎರಡು ಕೂಡ ಸರಿಯಾದ ಉತ್ತರನೇ. ಸೊ ಇದು ಇದೇ ಥರದ ಸೂತ್ರಗಳು ನಿಮಗೆ ಬೇರೆ ಬೇರೆ ಗೊತ್ತಿರಬೇಕು. ಸೊ ಅದ್ರ ಮೇಲೂ ಕೂಡ ಪ್ರಶ್ನೆಗಳು ಖಂಡಿತ ಬಂದೇ ಬರುತ್ತೆ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹಾಗಾದರೆ ಅದಕ್ಕೆ ಸರಿಯಾದ ಉತ್ತರ 14 ಅಂತ ಗೊತ್ತಾಯಿತು. ಮುಂದಿನ ಪ್ರಶ್ನೆ ಈ ಥರ ಇದೆ. ದಶಮಾಂಶ ರೂಪ ಕೇಳಿದರೆ, ಅಂದರೆ 4.5 ಗುಣಿಸು 10ರ ಘಾತ -4ರ ದಶಮಾಂಶ ರೂಪ. ನಾನು ಆಗಲೇ ನಿಮಗೆ ಒಂದು ಸೂತ್ರ ಹೇಳಿದ್ದೆ, ಘಾತದಲ್ಲಿ ಏನಾದರೂ ಮೈನಸ್ ಇದ್ದರೆ ಅದನ್ನು ನಾವು ಪ್ಲಸ್ ಬರಿಬೇಕಾದ್ರೆ ಅದಕ್ಕೆ ವಿಲೋಮ ಬರಿಬೇಕು. ಅಂದರೆ ಮೇಲ್ಗಡೆ 1 ಡಿವೈಡೆಡ್ ಬೈ 10ರ ಘಾತ 4 ಅಂತ ಬರಿಬೇಕು ಅಂತ. ಸೊ ಅಲ್ಲಿ ನಿಮಗೆ ಐಡೆಂಟಿಟಿ ಘಾತಾಂಕಗಳ ನಿಯಮದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಅದು ಇಲ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ, ನೋಡ್ಬೋದು. ಅಥವಾ ಇದೇ ಥರದ ಬೇರೆ ಎಕ್ಸಾಂಪಲ್ಗಳು ಕೂಡ ನಾನು ನಿಮಗೆ ಕೊಡ್ತೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸೊ ಪ್ರಶ್ನೆಯಲ್ಲಿ 4.5 ಗುಣಿಸು 10ರ ಘಾತ -4 ಅಂತ ಇದೆ. ಸೊ 10ರ ಘಾತ -4 ನಾವು 1 ಡಿವೈಡೆಡ್ ಬೈ 1ರ ಮುಂದೆ 4 0, ಅದು ಗೊತ್ತಲ್ಲ, ಆ ಥರ ಬರ್ಕೊಂಡಿದ್ದೀನಿ. ಇದನ್ನು ನಾವು ಎಷ್ಟು ಸೊನ್ನೆಗಳಿದಾವೋ ಅಷ್ಟು ಈ ಬಿಂದುಗಳನ್ನು ಹಿಂದೆ ಹಾಕೊಂಡು ಹೋಗ್ಬೇಕು. ಇಲ್ಲಿ ಬಿಂದು ಇದೆ, ಇದ್ರ ಹಿಂದ್ಗಡೆ 1 2 3 4, 4 ಸರಿ ಹಿಂದಕ್ಕೆ ಹೋಗ್ಬೇಕು. ನೋಡಿ, ಇಲ್ಲಿ ಬಿಂದು ಇತ್ತು, 1 2 3 4, ಇಲ್ಲಿ ಬಂದಿದೆ ಈಗ. ಅಂದರೆ 0.3045 ಆಗುತ್ತೆ. ಸೊ ಈ ಥರ ಅದಕ್ಕೆ ಸರಿಯಾದ ಉತ್ತರ ಬರುತ್ತೆ. ಇನ್ನು ಅದೇ ಥರನೇ ನಿಮಗೆ ಎಕ್ಸಾಂಪಲ್ ನೋಡೋದಾದರೆ 1/10 ಅಂತ ಇದ್ದರೆ 0.1, 1/100 0.01, 1/1000 0.001, 1/10,000 ಅಂದರೆ 0.0001 ಆಗುತ್ತೆ. ಅಂದರೆ ಎಷ್ಟು ಸೊನ್ನೆ ಇರ್ತವೋ ಅಷ್ಟು ಬಿಂದುಗಳು ಆಚೆ ಕಡೆ ಹೋಗುತ್ತೆ, ದಶಮಾಂಶ ಸ್ಥಾನವನ್ನು ತುಂಬುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿ. ಓಕೆ, ಸೊ ಸರಿಯಾದ ಉತ್ತರ ಬಂದು 0.00045. ಸೊ ಆ ಒಂದು ಉತ್ತರ ಎಲ್ಲಿದೆ ನೋಡಿ, 0.00 045 ಅಂದರೆ ಆಪ್ಷನ್ ಸಿನಲ್ಲಿದೆ. ಆ ಉತ್ತರ ಸರಿಯಾದ ಉತ್ತರ ಆಗುತ್ತೆ, ಹೌದಲ್ವಾ? ಸೊ ಇಷ್ಟು ಸಿಂಪಲ್ ಆಗಿ ನೀವು ಈ ಥರದ ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಪರೀಕ್ಷೆಯಲ್ಲಿ ಬರಿಬೋದು. ಇನ್ನು ಮುಂದಿನ ಪ್ರಶ್ನೆ ನೋಡಿ. ಸೊ ಈ ಪ್ರಶ್ನೆ ಸುಲಭೀಕರಿಸಿದ ರೂಪ ಅಂತ ಕೇಳಿದ್ದಾರೆ. Okay, x plus 2 into x minus 2 plus 4 ಅಂತ ಕೊಟ್ಟಿದ್ದಾರೆ. ಸೊ ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಇಲ್ಲೂ ಕೂಡ ಒಂದೇನೋ ಸೂತ್ರ ಇದೆ. ಅಥವಾ ಕೆಲವರು ಏನು ಮಾಡ್ತಾರೆ, ಸೂತ್ರ ಗೊತ್ತಿಲ್ಲ ಅಂದರೆ ಗುಣಾಕಾರ ಮಾಡ್ತಾರೆ. ಎಕ್ಸ್ ಇಂದ ಈ ಎಕ್ಸ್ ಇಂದ ಇವೆರಡನ್ನು ಮತ್ತು ಈ ಎರಡರಿಂದ ಇವೆರಡನ್ನು ಗುಣಿಸಿ ಆಮೇಲೆ ನಾಲ್ಕಕ್ಕೆ ಕೂಡಿ ಉತ್ತರನ ಕಂಡುಹಿಡಿತಾರೆ. ಸೊ ಅದು ತುಂಬ ದೀರ್ಘವಾದ ವಿಧಾನ ಆಗುತ್ತೆ. ನೀವು ಪರೀಕ್ಷೆಯಲ್ಲಿ ನಿಮ್ಮ ಸಮಯ ಅಲ್ಲೇ ಹೋಗ್ಬಿಡುತ್ತೆ. ಅದ್ರ ಬದಲು ನಿಮಗೆ ಸೂತ್ರ ಗೊತ್ತಿದ್ರೆ ನೀವೇನು ಮಾಡ್ಬೋದು, ಈ ಥರದ ಪ್ರಶ್ನೆಗಳನ್ನು ಈಸಿಯಾಗಿ ಮಾಡ್ಬೋದು. ಯಾವ ಸೂತ್ರ? X plus A into x plus B, sorry, x plus A into x minus A ಅಥವಾ a plus b into a minus b. ಈ ಒಂದು ಸೂತ್ರ a square minus b square ಆಗಿರುತ್ತೆ. ಆ ಸೂತ್ರ ಹಾಕೊಂಡ್ಬಿಟ್ರೆ ನಿಮಗೆ ನೇರವಾಗಿ ಉತ್ತರ ಬಂದ್ಬಿಡುತ್ತೆ. ಸೊ ನಾನು ಅದು ಐಡೆಂಟಿಟಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದೇ ಥರದ ಬೇರೆ ಬೇರೆ ಸೂತ್ರಗಳನ್ನು ಕೂಡ ತಿಳಿಸ್ತೀನಿ. ಮೊದಲು ಆ ಲೆಕ್ಕವನ್ನು ನೋಡೋಣ. ಏನಪ್ಪ ಅಂತ ಹೇಳಿದ್ರೆ ಎಕ್ಸ್ ಪ್ಲಸ್ ಎ ಅಥವಾ a plus b a minus b plus 4 ಅಂತ. ಅಂದರೆ a plus b into a minus b is equal to a square minus b square. So ಇದನ್ನ a square minus b square, a ಅಂದರೆ ಎಕ್ಸು, ಬಿ ಅಂದರೆ ಎರಡು, ಎರಡು ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಸ್ಕ್ವೇರ್ ಪ್ಲಸ್ 4 ಆಗೇ ಇರುತ್ತೆ. ಸೊ ಇದ್ರ ಜಾಗದಲ್ಲಿ ಸೂತ್ರ ಹಾಕಿದ್ದೀನಿ. ಈ ಎರಡು ಸ್ಕ್ವೇರ್ ಅಂದರೆ ನಾಲ್ಕು ಆಗುತ್ತೆ. ನಾಲ್ಕು ನಾಲ್ಕು ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಗಿ ಬರೀ ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ. ಸೊ ಎಕ್ಸ್ ಸ್ಕ್ವೇರ್ ಅನ್ನೋದು ಆಪ್ಷನ್ ಡಿನಲ್ಲಿತ್ತು, ನೀವು ನೋಡಿದ್ರು ಎಲ್ಲ ಗೊತ್ತಿಲ್ಲ. ಸೊ ಸರಿಯಾದ ಉತ್ತರ ಎಕ್ಸ್ ಸ್ಕ್ವೇರ್. ಹಾಗಾದರೆ ಬೇರೆ ಬೇರೆ ಐಡೆಂಟಿಟಿಗಳನ್ನು ನೋಡ್ತಾ ಹೋಗೋಣ, ಯಾವ್ಯಾವೆಲ್ಲ ಐಡೆಂಟಿಟಿಗಳು ಬರುತ್ತೆ ಅಂತ. ಇವನ್ನ ನೀವು ನೆನ್ಪಿಟ್ಕೋಬೇಕು. ಎಷ್ಟು ಚೆನ್ನಾಗಿ ನೀವು ಬಾಯ್ಪಾಠ ಆಗ್ತೀರಾ ಅಥವಾ ಎಷ್ಟು ಬರೆದು ಪ್ರಾಕ್ಟೀಸ್ ಮಾಡ್ತೀರಾ, ಅದು ನಿಮಗೆ ಇದು ಹೆಲ್ಪ್ಫುಲ್ ಆಗುತ್ತೆ. ಯಾವುದಾದ್ರೂ ಒಂದು ಸಾಂಗನ್ನು ನಾವು ಹೇಗೆ ಹೇಳ್ತಾ ಇರ್ತೀವೋ ಅದು ಹಾಗೆ ನೆನಪಿರುತ್ತೆ. ಇದು ಅಷ್ಟೇ. A plus b whole square is equal to a square plus b square plus 2ab. A minus b whole square is equal to a square plus 2b square minus 2ab. ಕೆಲವರು ಇದನ್ನು ಬರೆಯುವಾಗ ಈ ಟು ಎ ಬಿನ ಈ ಮಧ್ಯದಲ್ಲಿ ಬರೀತಾರೆ, ಆಮೇಲೆ ಪ್ಲಸ್ ಬಿ ಸ್ಕ್ವೇರ್ ಅಂತ ಬರೀತಾರೆ. ಇಲ್ಲೂ ಅಷ್ಟೇ 2ab minus 2abನ ಇಲ್ಲಿ ಬರೀತಾರೆ, ಆ ನಂತರ ಈ ಕಡೆ ಅದನ್ನು ಬರೀತಾರೆ. ಅಂದರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. A square minus 2ab plus b square ಅಂತ ಬರೀತಾರೆ. ಈಗೂ ಬರೀತಾರೆ, ಹೇಗಾದರೂ ಬರಿಬೋದು. ಅಥವಾ ಇಲ್ಲಿ a square a plus b ಇದನ್ನು ಮತ್ತೊಂದು ಸೂತ್ರನೂ ಮಾಡ್ಬೋದು ನಾವು ಅದನ್ನು. ಇಲ್ಲಿ ನೋಡಿ, a square plus b square is equal to a plus b whole square minus 2ab ಅಂತ. ಅಥವಾ ಅದನ್ನ ಇನ್ನೂ ಒಂದು ಸೂತ್ರ ಮಾಡ್ಬೋದು, a minus b whole square minus 2a plus 2ab ಅಂತ ಮಾಡ್ಬೋದು. ಹಾಗೆ ಅದನ್ನು ನಾವು ಯಾವ ರೀತಿಯಾಗಿ ಕೂಡ ಕನ್ವರ್ಟ್ ಮಾಡಿಕೊಂಡು ಸಿಂಪ್ಲಿಫಿಕೇಶನ್ ಮಾಡ್ಬೋದು, ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಮುಂದೆ ಇನ್ನೊಂದು ಸೂತ್ರ ಬರುತ್ತೆ. ಇದನ್ನು ನಾನಿವಾಗ ಅದಕ್ಕೆ ಅಪ್ಲೈ ಮಾಡಿದ್ದು a square minus b square is equal to a plus b into a minus b. Okay, next a plus b plus c whole square ಸೂತ್ರ ಇದೆ ನೋಡಿ, ಅದನ್ನು ಕೂಡ ನೋಡ್ಕೊಳ್ಳಿ. A square plus b square plus c square, ಮೂರು square plus 2ab plus 2bc plus 2ca. ಇದನ್ನು ಈಸಿಯಾಗಿ ನೆನ್ಪಿಟ್ಕೋಬೋದು. Next whole cube, a plus b whole cube important ಅಷ್ಟೇ ಹೇಳ್ಕೊಡ್ತಾ ಇದ್ದೀನಿ, ಭಾಳ ಇದಾವೆ ಇವು. ಅದರಲ್ಲಿ ನಿಮಗೆ ಎಷ್ಟು ಬೇಕೋ ಪರೀಕ್ಷೆಗೆ ಇವುಗಳನ್ನು ಅಷ್ಟೇ ನೀವು ಸದ್ಯಕ್ಕೆ ಅಭ್ಯಾಸ ಮಾಡಿದ್ರೆ ಮುಂದೆ ಅವೆಲ್ಲ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ತವೆ. A plus b whole cube is equal to a cube plus b cube plus 3ab into a plus b. ಅದೇ ಥರ a minus b whole cube is equal to a cube minus 3 a square b plus 3ab square minus b cube ಅಂತ ಇದು ಒಂದು ಸೂತ್ರ ಇದೆ. ಈ ಸೂತ್ರ ಬಿಟ್ಟು ಮತ್ತೊಂದು ಸೂತ್ರ ಇದೆ, ಇಲ್ಲಿ ನೋಡಿ, ಇದು ಈಗ ಮೇಲ್ ಬರ್ದಿದ್ದೀನಲ್ಲ ಅದಕ್ಕೆ ಸಿಮಿಲರ್ ಇದೆ ಇದು. A cube minus b cube minus 3ab into a minus b ಎಲ್ಲ ಒಂದೇ ಥರ ಇದೆ, ಬಟ್ ಇಲ್ಲಿ ಎಲ್ಲ ಕಡೆ ಪ್ಲಸ್ ಇರೋ ಕಡೆ ಮೈನಸ್ ಇದೆ. ಓಕೆನಾ? ಅದು ಎ ಮೈನಸ್ ಬಿ ಹೋಲ್ ಕ್ಯೂಬ್ನ ಸೂತ್ರ. ಸೊ ನಾನು ಆಗಲೇ ನಿಮಗೆ ತಿಳಿಸ್ಕೊಟ್ಟಂತೆ ಈ ಒಂದು ಪ್ರಶ್ನೆಗೆ ಎಕ್ಸ್ ಸ್ಕ್ವೇರ್ ಸರಿಯಾದ ಉತ್ತರ ಬರುತ್ತೆ. ಅಂದರೆ ಇದೇ ಪ್ರಶ್ನೆ ಅಂತಲ್ಲ, ಯಾವುದೇ ಐಡೆಂಟಿಟಿ ಮೇಲೆ ಅಥವಾ ಯಾವುದೇ ನಿತ್ಯ ಸಮೀಕರಣದ ಮೇಲೆ ನಿಮಗೆ ಪ್ರಶ್ನೆಗಳು ಬಂದರೂ ಕೂಡ ನೀವು ಉತ್ತರವನ್ನು ಬರಿಬೋದು. ಎಸ್ಪೆಷಲಿ ಪತ್ರಿಕೆ 1 TET ಬರಿತಿರ್ತಕ್ಕಂಥವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಇದು. ಸೊ ಹೇಳಿಕೆ ರೂಪದ ಪ್ರಶ್ನೆಗಳು ಬರುತ್ತೆ, ಕೆಲವೊಂದು ಏಜ್ ಮೇಲಿನ ಪ್ರಶ್ನೆಗಳು ಬರುತ್ತೆ, ಸಮೀಕರಣಗಳನ್ನು ಹಾಕಿ ಮಾಡುವಂಥ ಪ್ರಶ್ನೆಗಳು ಬರುತ್ತೆ. ಅವನ್ನ ಈಸಿಯಾಗಿ ಸಿಂಪ್ಲಿಫಿಕೇಶನ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಸೂತ್ರಗಳು ಬೇಕೇ ಬೇಕು. Yes, be remember those formulas ಅಂತ ಹೇಳ್ತಾ go to the next question. ಪ್ರಶ್ನೆ ಸಂಖ್ಯೆ 6, ಈ ಕೆಳಗಿನವುಗಳಲ್ಲಿ 11ರಿಂದ ಪೂರ್ಣವಾಗಿ ಭಾಗಿಸಲ್ಪಡುವ ಸಂಖ್ಯೆ ಅಂತ ಕೇಳಿದ್ದಾರೆ. 11ರಿಂದ ಪೂರ್ಣವಾಗಿ ಅಂದರೆ ನೀವೇನು ಮಾಡ್ತೀರಿ, ಇದನ್ನು 11ರಿಂದ, ಇದನ್ನು 11ರಿಂದ, ಇದನ್ನು 11ರಿಂದ, ಇದನ್ನು 11ರಿಂದ ಭಾಗಿಸ್ತೀರಾ. ಖಂಡಿತ ಅದು ತಪ್ಪು, ಕರೆಕ್ಟೇ. ಆದರೆ ನಿಮ್ಮ ಸಮಯ ಅಲ್ಲಿಗೆ ಪೇಪರ್ ಇಸ್ಕೋತಾರೆ. ಗಣಿತ ಒಂದೇ ಇರುತ್ತಾ? ಇಲ್ಲ, ಬೇರೆ ಬೇರೆ ಸಬ್ಜೆಕ್ಟ್ ಇರುತ್ತೆ. ಸೈಕಾಲಜಿ ಇರುತ್ತೆ, ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ನಿಮ್ಮ ಒಂದು ಸೋಷಿಯಲ್ ಸೈನ್ಸ್ ಇರುತ್ತೆ. ಸೊ ಹಾಗಾಗಿ ಅಥವಾ ವಿಜ್ಞಾನದವರಿಗೆ ವಿಜ್ಞಾನ ಇರುತ್ತೆ. ಇವೆಲ್ಲವನ್ನು ಬರೀಬೇಕಾದ್ರೆ ನಾವು ಇದನ್ನು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಸಮಯ ಸಿಗಲ್ಲ. ಅದಕ್ಕೆ ಕೆಲವೊಂದು ಟ್ರಿಕ್ಸ್ ತಿಳ್ಕೊಬೇಕು. ಅಂದರೆ ಭಾಗಿಸಲ್ಪಡುವ ಎರಡರಿಂದ ಭಾಗಿಸ್ಬೇಕಂದ್ರೆ ಏನು, ಮೂರರಿಂದ ಅಂದ್ರೆ ನಾಲ್ಕರಿಂದ ಅಂದ್ರೆ ಐದರಿಂದ ಅಂದ್ರೆ ಆರರಿಂದ ಅಂದ್ರೇನು, ಇವೆಲ್ಲ ತಿಳ್ಕೊಬೇಕು. ಆ ನಂತರ ನಿಮಗೆ ಉತ್ತರ ಈಸಿಯಾಗಿ ಸಿಗುತ್ತೆ. ಸೊ ಮೊದಲಿಗೆ ಈ ಪ್ರಶ್ನೆಗೆ ಉತ್ತರ ನೋಡೋದಾದರೆ 11ರಿಂದ ಭಾಗ ಆಗಬೇಕಂದ್ರೆ ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯ ಸ್ಥಾನದಲ್ಲಿರ್ತಕ್ಕಂತಹ ಸಂಖ್ಯೆಗಳ ಮೊತ್ತ ಅಥವಾ ವ್ಯತ್ಯಾಸ 0 ಅಥವಾ 11ರ ಗುಣಕ ಆಗಿರಬೇಕು. ಇನ್ನೊಂದ್ಸರಿ ಹೇಳ್ತೀನಿ, ಸಮಸಂಖ್ಯೆ ಅಥವಾ ಮತ್ತು ಬೆಸ ಸಂಖ್ಯೆಯ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಅಥವಾ ವ್ಯತ್ಯಾಸ ಏನಾಗಿರಬೇಕು? 0 ಅಥವಾ 11ರ ಗುಣಕ ಆಗಿರಬೇಕು. ಸೊ ಈಗ ಚೆಕ್ ಮಾಡೋಣ, ನಿಮ್ಗೆ ಐಡಿಯಾ ಸಿಗುತ್ತೆ ಅವಾಗ. ಈ ಮೊದಲನೇ ಸಂಖ್ಯೆ ಇದು ಬೆಸ ಸಂಖ್ಯೆಯ ಸ್ಥಾನದಲ್ಲಿರ್ತಕ್ಕಂಥ ರೈಟ್ ಮಾರ್ಕ್ ಹಾಕಿದ್ದೀನಿ. 1 + 2, ಉಳಿದಿದ್ದು 2 + 4, 2 1 3, 4 2 6. ಕೂಡಿ ಅಥವಾ ಕಳೀರಿ. 6 6 3 9 ಆಗುತ್ತೆ, ಕಳೆದ್ರೆ 6ರಲ್ಲಿ 3 ಹೋದರೆ 3 ಆಗುತ್ತೆ. ಅಂದರೆ ಎರಡು ಕೂಡ 0ನೂ ಬರಲ್ಲ, 11 ಬರಲ್ಲ. ಸೊ ಈ ಸಂಖ್ಯೆ ಮೊದಲನೇದು ಆಗಲ್ಲ. ಸೊ ಎರಡನೇ ಸಂಖ್ಯೆಗೆ ಬರ್ತೀನಿ. ಎರಡನೇ ಸಂಖ್ಯೆ ಏನು ಹೇಳ್ತಿದ್ದು ನಾನು ಆಗಲೇ ಹೇಳ್ದಂಗೆ 3 1 8, ಮತ್ತು 3 + 8, ಇನ್ನೊಂದು 4 + 7, ಸಮಸಂಖ್ಯೆ ಮತ್ತು ಬೆಸ ಸಂಖ್ಯೆಯ ಸ್ಥಾನ. ಸೊ 8 3 11, ಮತ್ತಿದು 7 + 4 11. ಕೂಡಿ ಅಥವಾ ಕಳೀರಿ, ಏನಾಗುತ್ತೆ? 0 ಬರುತ್ತೆ ಕಳೆದ್ರೆ. ಎಸ್, ಈ ಒಂದು ಸಂಖ್ಯೆ 11ರಿಂದ ಕಂಪ್ಲೀಟಾಗಿ ಭಾಗ ಆಗುತ್ತೆ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ. ಆದರೂ ಕೂಡ ಒಂದ್ಸರಿ ಚೆಕ್ ಮಾಡೋಣ, ಬೇರೆ ಯಾವ ಬರಬಾರ್ದು. ಸೊ ಅದೊಂದು ಬಂದಿದೆ ಅಂದರೆ ಉಳಿದಂಥವು ಯಾವ ಬರೋದಿಲ್ಲ. ಸೊ ನೋಡೋಣ, ಈ ಒಂದು ಪ್ರಶ್ನೆಗೆ ಒಂದಿದೆ, ಇಲ್ಲಿ ಎರಡಿದೆ, ಇಲ್ಲಿ ಆರಿದೆ. ಈ ಸಂಖ್ಯೆಗಳನ್ನು ಕೂಡಿ 2 1 + 2 + 6, ಇನ್ನು 5 + 8, 6 7 6 3 9, ನೆಕ್ಸ್ಟು 5 13 ಆಗುತ್ತೆ. ಇದು ಕಳೀರಿ ಅಥವಾ ಕೂಡಿ. 20 ಕೂಡಿದರೆ ಎಷ್ಟಾಗುತ್ತೆ? ಇದು 22 ಆಗುತ್ತೆ. ಸೊ ಕಳೆದ್ರೆ ಬಂದು 4 ಉತ್ತರ ಬರುತ್ತೆ. ಸೊ ಹಾಗಾಗಿ ಈ ಒಂದು ಸಂಖ್ಯೆ ಕೂಡ ಭಾಗ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಕೊನೆಯ ಸಂಖ್ಯೆ ಒಂದು ನೋಡೋಣ, 2 2 1. ಸೊ 2 2 4 1 5, ಇನ್ನು ಉಳಿದಿದ್ದು 1 2 3 ಆಗುತ್ತೆ. ಸೊ 5 3 8 ಆಗುತ್ತೆ, ಕಳೆದ್ರೆ 2 ಆಗುತ್ತೆ. ಸೊ ಈ ಸಂಖ್ಯೆ ಕೂಡ ಬರೋದಿಲ್ಲ ಅಂತ. ಸೊ ನಿಮಗಿಲ್ಲಿ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. 11ರಿಂದ ಭಾಗಿಸಲ್ಪಡುವ ಸಂಖ್ಯೆ ಅಂತ ಹೇಳಿದರೆ ನಾನು ಹೇಳಿದಂತಹ ಟ್ರಿಕ್ಸನ್ನು ನೀವು ಯೂಸ್ ಮಾಡಬೇಕಾಗತ್ತೆ. ಸೊ ಹೆಚ್ಚಿನ ಮಾಹಿತಿನ ನೋಡ್ತಾ ಹೋಗೋಣ. ಅವರು ಬೈ ಚಾನ್ಸ್ 2ರಿಂದ ಭಾಗವಾಗುವಿಕೆ ಅಂತ ಕೊಟ್ಟರೆ ಏನು ಮಾಡಬೇಕು? ಬಿಡಿ ಸ್ಥಾನದಲ್ಲಿ ಚೆಕ್ ಮಾಡಬೇಕು. 2 0 2 4 6 8 ಇದ್ದರೆ ಆ ಸಂಖ್ಯೆ ಖಂಡಿತ 2ರಿಂದ ಭಾಗ ಆಗುತ್ತೆ. ಸೊ 2ರಿಂದ ಭಾಗ ಆಗಬೇಕಂದ್ರೆ ಕೊಟ್ಟಿರುವಂಥ ಸಂಖ್ಯೆನ 2ರಿಂದ ಭಾಗ ಮಾಡಿ ನೋಡೋದೇನು ಬೇಕಾಗಿಲ್ಲ, ಬಿಡಿ ಸ್ಥಾನ ನೋಡಿದರೆ ಸಾಕು. ಅದೆಷ್ಟರ ದೊಡ್ಡ ಸಂಖ್ಯೆ ಇರಲಿ. 3 ನೋಡಿ, 34,826 ಅಂತ ಕೊಟ್ಟಿದ್ದಾರೆ, 6 ಕೊಟ್ಟಿದ್ದಾರೆ ಬಿಡಿ ಸ್ಥಾನದಲ್ಲಿ ಅಂದರೆ yes, it is divisible by 2. So ಅದೇ 7 ಕೊಟ್ಟಿದ್ರೆ ಇಲ್ಲ, ಅಂದರೆ 0 2 4 6 8. ನೆಕ್ಸ್ಟು ಸೊ ಅದೇ ರೀತಿ 3ರಿಂದ ಭಾಗ ಆಗಬೇಕಂದ್ರೆ ಕೊಟ್ಟಿರ್ತಕ್ಕಂಥ ಅಂಕಿಗಳನ್ನು ಕೂಡಿ ಅದರ ಮೊತ್ತ 3ರಿಂದ ಭಾಗ ಆದರೆ ಅಥವಾ ಅದರ 3ರ ಗುಣಕ ಆಗಿದ್ದರೆ ಖಂಡಿತ ಅದು 3ರಿಂದ ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ನೋಡಿ, ಈಗ ಇಷ್ಟು ಕೊಟ್ಟಿದ್ದಾರಪ್ಪ, ಈ ಸಂಖ್ಯೆ 3ರಿಂದ ಭಾಗ ಆಗುತ್ತಾ ಅಂತ ಕೇಳಬೇಕು. ಅಂದರೆ 1100 10. ಸೊ ಇದನ್ನ ಎಲ್ಲ ಸಂಖ್ಯೆ ಅಂಕಿಗಳನ್ನು ಕೂಡಿ 1 2 3 ಅಂದರೆ 1 + 1 + 1 + 0 ಅಂದರೆ 3 ಆಗುತ್ತಲ್ವ, 3ರಿಂದ ಭಾಗ ಆಗುತ್ತೆ. ಸೊ ಹಾಗಾಗಿ ಅದು 3ರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಅಂದರೆ ನಾವು ಭಾಗ ಮಾಡಿ ನೋಡುವಂಥ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ 4ರಿಂದ ಭಾಗ ಆಗಬೇಕಂದ್ರೆ ಕೊನೆಯ 3 ಅಂಕೆಗಳು 4ರಿಂದ ಭಾಗ ಆಗಬೇಕು. ಇನ್ನು 5ರಿಂದ ಭಾಗ ಆಗಬೇಕಂದ್ರೆ ಬಿಡಿ ಸ್ಥಾನದಲ್ಲಿ ಏನಿರಬೇಕು, 0 ಮತ್ತು 5 ಇದ್ದರೆ ಅದು 5ರಿಂದ ಭಾಗ ಆಗುತ್ತೆ ಅಂತ. ಇನ್ನು 6ರಿಂದ ಭಾಗ ಆಗಬೇಕಂದ್ರೆ 3 ಮತ್ತು 2ರಿಂದ, ಅಂದರೆ 3 2 6 ಅಲ್ವಾ. ಸೊ ಹಾಗಾಗಿ 3ರಿಂದನೂ ಭಾಗ ಆಗಬೇಕು, 2ರಿಂದನೂ ಭಾಗ ಆಗಬೇಕು. 3ರಿಂದ ಹೇಗೆ, 2ರಿಂದ ಹೇಗೆ ನಾನು ಆಲ್ರೆಡಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು 9ರಿಂದ ಭಾಗ ಆಗಬೇಕಂದ್ರೆ ಕೊಟ್ಟಿರುವ ಎಲ್ಲ ಅಂಕಿಗಳ ಮೊತ್ತ 9ರಿಂದ ಭಾಗ ಆಗಬೇಕು. ಅಂದರೆ ಕೊಟ್ಟಿರುವ ಸಂಖ್ಯೆಗಳನ್ನು ಕೂಡ್ಬಿಡಬೇಕು ಅಂಕಿಗಳನ್ನು, ಅದು 9ರಿಂದ ಭಾಗ ಆದರೆ ಖಂಡಿತ ಆ ಸಂಖ್ಯೆ ಪೂರ್ತಿ 9ರಿಂದ ಭಾಗ ಆಗುತ್ತೆ ಅಂತ ಅರ್ಥ. ಇನ್ನು 10ರಿಂದ ಭಾಗ ಆಗಬೇಕು ಅಂದರೆ ಬಿಡಿ ಸ್ಥಾನದಲ್ಲಿ 0 ಇರಬೇಕು. ಇನ್ನು 11ರಿಂದ ಭಾಗ ಆಗಬೇಕಂದ್ರೆ ನಾನು ಈಗಿನ ಹೇಳಿದ್ನಲ್ಲ, ಸೊ ಅದೇ ಒಂದು ಸೂತ್ರವನ್ನು ನೀವು ನೆನಪಿಟ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ ಸಮ ಸಂಖ್ಯೆ ಮತ್ತು ಬೆಸ ಸಂಖ್ಯೆಯ ಸ್ಥಾನಗಳ ಅಂಕಿಗಳ ಮೊತ್ತ ಅಥವಾ ವ್ಯತ್ಯಾಸ 11 ಅಥವಾ 0 ಆಗಿದ್ದರೆ ಸೊ ಖಂಡಿತ ಆ ಸಂಖ್ಯೆ 11ರಿಂದ ಭಾಗ ಆಗುತ್ತೆ. ಸೊ ಇಷ್ಟೇ, ಭಾಳ ಸಿಂಪಲ್. ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ, ಒಂದು ಲೆಕ್ಕ ಕೂಡ ಅಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಅಂತ ಹೇಳ್ತಾ ಮುಂದೆ
ಪ್ರಯತ್ನ ನಿಮಗೆ ಇಷ್ಟ ಆಗಿದೆ ಅಥವಾ ಸುಲಭವಾದ ವಿಧಾನದಲ್ಲಿ ಹೇಳ್ಕೊಟ್ಟಿದ್ದೀನಿ ಅನ್ನೋದಾದ್ರೆ ನೀವು ನನಗೆ ನಿಮ್ಮ ಫೀಡ್ಬ್ಯಾಕ್ ಅನ್ನ ತಿಳಿಸ್ಕೊಡ್ಬೋದು ಕಮೆಂಟ್ ಮೂಲಕ, ಈಗಲೇ ಹೇಳಿ ಅಂತ ಹೇಳ್ತಾ. ಸೊ ಈ ವಿಡಿಯೋ ಯೂಸ್ಫುಲ್ ಆಗಿದ್ರೆ ಖಂಡಿತ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ನೀವು ಯಾವ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಾ ಇದ್ರೆ ಅದನ್ನು ಕೂಡ ನನಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿ ಅಂತ ಹೇಳ್ತಾ.
ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪ್ ಇದೆ. ನಿಮಗೆ ಈ ವಿಡಿಯೋಗಳು ಇಷ್ಟ ಆಗಿದೆ ಅಥವಾ ನೋಟಿಫಿಕೇಶನ್ ಬೇಕು ಅನಿಸಿದ್ರೆ ಆ ಒಂದು ಗ್ರೂಪ್ಗಳಿಗೂ ಕೂಡ ಜಾಯಿನ್ ಆಗಿ ಅಂತ ಹೇಳ್ತಾ, thank you so much, have a nice day.